ಏ ರಾಜಿ, ಭಾಳ ಆತು ನೋಡು ನಿನ್ ಮಾತು, ಮಾತು ಮಿತಿ ಮೀರ್ಲಕತ್ತಾವ. ನಾನು ಏನೋ ಆಗಲ್ ಹಿಡಿದು ನೋಡ್ಲಾತೀನಿ, ಸುಮ್ ಕೂತೀನಿ ಅಂತ ಹೇಳಿ ಭಾಳ ನಡ್ಸಿ ಮಾತು. ಅಲ್ಲ, ನಿಮ್ಮ ಅವ್ವಗ್ ಮಾತಾಡೋ ಮಾತು ನಗು.
ಹೌದಾ ಗಂಡ? ಅಲ್ಲ, ನಿನಗೆ ಇಲ್ಲಿ ಎದಕ್ಕೆ ಕರ್ಕೊಂಡ್ ಬಂದೀನಿ? ಸುಮ್ಮ ನನ್ನ ಜೊತೆ ಬಾ ಅಂತ ಹೇಳಿ ನಿನಗಟ್ಟ ನಡಬಾರ್ಕ ಬಂದಿಲ್ಲಿ ಕಾರ್ಬಾರ್ ಮಾಡ್ಬೇಡ ಹೇಳತ್ತೀನಿ ಮತ್ತ. ಅಲ್ಲ, ನಿನ್ನ ಮನೆಗೆ ನಾ ಬರ್ಬೇಕಂದ್ರ ಬಾಯಿ ಮುಚ್ಕೊಂಡು ಕುಂದ್ರಲ್ಲಿ, ಇಲ್ಲ ಸೀದಾ ಹೊಂದಿನ. ನಿನಗೆ ಎದಕ್ ಬೇಕು? ನನ್ ತವ್ರ ಮನಿ, ನಮ್ಮ ಅವ್ವ, ನಾ ಏನಾರ ಮಾತಾಡ್ತೀನಿ. ಅದ್ ಕಟ್ಕೊಂಡು ನಿನಗೇನು? ನಿಮ್ಮವ್ವ ನಿಮ್ಮಪ್ಪ ಚಂದ ಇರ್ಬೇಕಂದ್ರ ನಾ ಮನಿಗೆ ಬರ್ಬೇಕು, ಹೌದಿಲ್ಲ? ನಾ ಮನಿಗೆ ಬರ್ಬೇಕಂದ್ರ ನೀ ಬಾಯಿ ಮುಚ್ಕೊಂಡು ಅಲ್ಲಿ ನಿಂದ್ರು, ಭಾಳ ಮಾತಾಡ್ಬೇಡ ನೀನು. ನೀ ಎದಕ್ಕೆ ಕಾರ್ಬಾರ್ ಮಾಡ್ತಿದ್ರಾಗ?
ಏ ರಾಜಿ, ಏನ್ ಮಾತಾಡ್ತಿಲ್ಲ, ಜರ ಕಬರ್ ಇಟ್ಕೊಂಡು ಮಾತಾಡು. ಅಲ್ಲಲ್ಲೇ ಅವರು ನಿಮ್ಮ ಅವ್ವಾರ ಆ ನಿಮ್ಮನ್ನ ಹೆತ್ತು ಹೊತ್ತು ಸಾಕಿ ದೊಡ್ಡೋರ್ ಮಾಡ್ಯಾರ, ಅವ್ರಿಗೆ ಹಿಂಗ ಮಾತಾಡೋದು ನೀನು? ಆ ನಿನಗರ ಬೇಷ್ ಕಾಣಿಸ್ತದೇನು? ಅಕ್ಕರ ಗಿರ್ಜಾವಕ್ಕರ, ನೀವರ ಹೇಳ್ರಿ, ನೀವು ಆಕಿನ ಜೊತೆ ಸೇರಿ ಹಂಗ ಮಾತಾಡಕತ್ತೀರಲ್ರಿ.
ಅಯ್ಯ, ಆಕಿಗೇನ್ ಹೇಳಂದ್ರಿ ನಾನು? ಆಕೆ ಕರೆನ ಮಾತಾಡಕತ್ತಾಳ, ಸೀದಾನ ಮಾತಾಡಕತ್ತಾಳ. ಹಾ, ಮತ್ತೆ ನಲ್ಲ ನಮ್ಮ ಪಾಲಿನ ಆಸ್ತಿ ನಮಗ್ ಕೊಡ್ಲಕ್ಕ ಇವ್ರದ್ದು ಏನ್ ಗಂಟು ಹೊಕ್ಕೈತಿ? ಆ ಏನ್ ನಮ್ಮ ಆಸ್ತಿ ತೋಡ್ಕೇಶಂದ್ರ ನುಂಗಿ ನೀರ್ ಕುಡಿಬೇಕಂತ ಮಾಡ್ಯಾರ ಇವ್ರು? ನಿಮ್ ಹೆಣ ಎತ್ತಲಿ ಯಾ ಆಸ್ತಿ ಐತ್ರಲ್ಲೇ ಇಲ್ಲಿ? ಆ ಯಾ ಆಸ್ತಿ ಐತಿ? ಅಲ್ಲ, ಆಸ್ತಿ ನಿಮ್ಮ ಅಪ್ಪ ಗಳಿಸಿಟ್ಟು ಹೋಗ್ಯಾನ ಇಲ್ಲಿ ಏನಾರ ನಿಮಗ್ ಕೊಡ್ಲಕ್ಕ? ಅಲ್ಲ, ಇದು ನನ್ನ ತವ್ರ ಮನೆ ಕೊಟ್ಟಿದ್ದು, ನನ್ನ ತವ್ರ ಮನೆಯವರು ನನಗೆ ಕೊಟ್ಟಿದ್ದ ಆಸ್ತಿ ಐತಿ. ಆ ಇದ್ರ ಮ್ಯಾಗ ಯಾರ್ದು ಹಕ್ಕಿಲ್ಲ, ಇದ್ರ ಮ್ಯಾಲ ನನ್ನ ಅಟ್ಟ ಹಕ್ಕೈತಿ. ನಾ ನನ್ನ ಮನ್ಸಿಗೆ ಬಂದವರಿಗೆ ಕೊಡ್ತೀನಿ ನಾನು. ನೀ ಯಾವಾಗ ಕೇಳಕ? ಆ ನೀ ಯಾರು ನೀವು ಕೇಳಕ? ನಾ ಕೊಟ್ರ ತಗೋರಿ, ಕೊಟ್ಟಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಕುಂದ್ರಿ ಅಟ್ಟ. ಮತ್ತ ಅದ್ ಹೆಂಗ ಕೊಡಲ್ಲ ನೀ ನಮಗ ಆಸ್ತಿ? ಅಲ್ಲ, ನಾವು ನೀರ್ ಹೊಟ್ಟೆಗೆ ಹುಟ್ಟಿವಿಲ್ಲ, ನಾವೇನು ಬ್ಯಾರೆ ಹೊಟ್ಟೆಗೆ ಹುಟ್ಟಿವನ? ನಿನ್ ಹೊಟ್ಟೆಗೆ ಹುಟ್ಟಿವಂದ ಮ್ಯಾಲ ನಮಗ ಆಸ್ತಿ ಹೆಂಗ್ ಕೊಡಲ್ಲ ಅಂತಿದ್ ನೀನು? ನಿನ್ನ ಮೊಮ್ಮಗಳಿಗಾದ್ರ ಇಪ್ಪತ್ತು ಲಾಖ ಗಟ್ಲೆ ಕೊಟ್ಟು ನೀ ಸಾಲಿ ಕಲ್ಸಕ್ ತಯಾರಾಗಿದ್ದಿ. ಆ ಮತ್ತ ನಮಗಂತ ಹೇಳಿ ಮಾಡಿಸಿದ ಬಂಗಾರ ಅಕ್ಕಿ ಕೊಟ್ಟಿದ್ನಿ, ಎಟ್ಟಿದ್ರ ಬೇಡ ನಿನಗ?
ಏ ಅವ್ವ ರಾಜಿ, ಹಂಗ ಮಾತಾಡ್ಬೇಡವ ಯವ್ವ, ಅವ್ವಗ ಹಂಗ ಮಾತಾಡಕ್ ಹೋಗ್ಬೇಡ ನೀನು. ಆ ಏನೋ ಮೊಮ್ಮಗಳು ಓದ್ಲಿ ಅಂತ ಹೇಳಿ ಕೊಟ್ಟಾಳಕಿ, ಅಂತವ್ ಮಾತು ಮಾತಾಡ್ಬೇಡ ಅವ್ವಗ ನೀನು.
ಕೊಡ್ತಾಳ ಮತ್ತ ನೀನು ಕೊಟ್ಟಾಳಲ್ಲ, ಮತ್ತೆ ನಿನ್ನ ಮಗಳಿಗೆ ಕೊಟ್ಟಾಳ, ಅದಕ್ಕೆ ನೀ ಮಾತಾಡಕತ್ತಿದ್ದ ಅವನ್ ಪರವಾಗಿ. ಇಲ್ಲ, ನಿನಗೂ ಕೊಟ್ಟಿದ್ದಿಲ್ಲ ಅಂದ್ರ ನಿನಗೂ ಬೆಂಕಿ ಹತ್ತಿತ್ತು, ನೀನು ಮಾತಾಡ್ತಿದ್ದಿ ನನ್ನಂಗ. ರಾಜವಕ್ಕರ, ಏನ್ ಮಾತಂತ ಮಾತಾಡಕತ್ತೀರಿ ನೀವು? ಅಲ್ರಿ, ನಾನು ಅಗಲ್ ಹಿಡಿದು ನೋಡಕತ್ತೀನಿ. ಸುಮ್ಮ ತಾಳ್ಕೋಬೇಕು ತಾಳ್ಕೋಬೇಕು, ಹೆಣ್ಮಕ್ಳಿರಿ ಮಾತಾಡಬಾರ್ದು ಅಂತ ಹೇಳಿ ಸುಮ್ಮ ಕೂತ್ರ ಏನ್ ಮಾತಾಡ್ತೀರಿ ನೀವು ಬಾಯಿಗೆ ಬಂದಂಗ? ಅತ್ತಿಯರಿಗೂ ಹಂಗ ಮಾತಾಡ್ತೀರಿ, ನನ್ನ ಗಂಡಗೂ ಹಂಗ ಮಾತಾಡ್ತೀರಿ. ಅಲ್ರಿ, ಏನು ಕೊಡಬಾರ್ದು ಕೊಟ್ಟಾರನು ಅವ್ರ ಮೊಮ್ಮಗಳಿಗೆ? ಅವ್ರು ಕೊಡ್ಲಾರ್ದ ಮತ್ತೆ ಯಾರು ಕೊಡ್ತಾರಿ? ಹಾ, ಲೆಕ್ಕದಲ್ಲೇ ನೋಡ್ಬೇಕಂದ್ರ ಅತ್ತಿದವರಾಗಿ ನೀವು ಆಕಿ ಓದ್ಲತ್ ಹೇಳಿ ಹರಿಸ್ಬೇಕು. ಅದು ಬಿಟ್ಟು ಕೇಸಿಂದ್ರ ಆಕಿ ಓದ್ಲಕತ್ತಾಳ ಅಂತ ಹೇಳಿ ಹೊಟ್ಟೆ ಕಿಚ್ಚಲೆ ಬಂದು ಆಸ್ತಿ ಕೇಳ್ತಿರಲ್ಲ, ಜರರ ನಾಚಿಕೆ ಐತೆ ನಿಮಗ? ಹಾ, ಇವಾಗ ಬಂತನು ಗಾಡಿದು. ಹಾ, ಅದ ಅನ್ಕೊಂಡಿದ್ದೆ ಮತ್ತೆ ಅತ್ತಿ ಗಂಡ ಅಟ್ಟಾರ ಎಲ್ಲಾಳಿಕಿ ಅಂತ ಹೇಳಿ ಬಂತು ನೋಡು. ಇವಾಗ ಅಸ್ಲಿ ಮುಖ ಹೆಂಗ್ ಹೊರಗೆ ಹೊಂಟದ್ ನೋಡಿ ಇವಾಗ. ಅಲ್ಲ, ನಮ್ಮವ್ವ ನಮ್ಮಣ್ಣನ ತಕ್ಕ ನಾವು ಕೇಳಾರ್ದ ಮತ್ತೆ ಯಾವಾಗ ಬಂದು ಕೇಳ್ತಾಳ? ಅಲ್ಲ, ನೀನ್ ತವ್ರ ಮನೇಲಿ ತಂದಿಯ ನೀನ್ ಏನಾರ ಬಂಗಾರದು? ನಮ್ಮವ್ವ ಬಂಗಾರದ, ನಮ್ಮವ್ವ ನಮಗೂ ಕೊಡ್ಬೇಕು, ಅದಕ್ಕ ಕೇಳಕತ್ತೀವಿ. ನೀ ಯಾವಾಗ ಅದೆಲ್ಲ ಕೇಳಕ? ನಾನು ಈ ಮನೆ ಸೊಸಿ ಇದೀನ್ರಿ. ಹಾ, ಈ ಮನ್ಯಾಗ ನಿಮಗೆ ಎಷ್ಟ್ ಹಕ್ಕೈತಲ್ಲ ಅದಕ್ಕಿಂತ ಜಾಸ್ತಿ ಹಕ್ಕು ನನಗೈತ್ರಿ. ನಮ್ಮ ಅತ್ತಿ ನನ್ನ ಮಗಳಿಗೆ ಕೊಡ್ಲಾರ್ದ ಮತ್ತೆ ಯಾರಿಗೆ ಕೊಡ್ತಾರ ಬಂಗಾರ? ಏನ್ ನಾವೇನ್ ನಿಮ್ಗೇನ್ ಕೊಡಲ್ಲ ಅಂತಂದೀವಿ? ಹೌದು, ಕೊಡ್ತೀವಿ ಅಂತ ಅನ್ನಕತ್ತಾರಿಲ್ಲ ನಿಮ್ಮ ಅಣ್ಣ. ಏನ ಈ ವರ್ಷ ಆಗಿಲ್ಲ ಅಂದ್ರೆ ಮುಂದಿನ ವರ್ಷ ಕೊಟ್ಟ ಕೊಡ್ತಾರ. ಜರ ತಾಳ್ಮೆ ಇಟ್ಕೋಬೇಕ್ರಿ ನೀವು, ಬಾಯಿಗೆ ಬಂದಂಗ ಮಾತಾಡೋದಲ್ರಿ ಅದು.
ಹ್ಮ್ ಇದ ಇದ ಮಾತ ನೀನ್ ಗಂಡ ನಿಮ್ಮ ಅತ್ತಿ ಅವಾಗಿಂದ ಹೇಳಕತ್ತಾರ. ಅಲ್ಲ, ನಮ್ಗೇನ್ ಮಳ್ಳು ಮಾಡಿರೇನು ಹೊಸ ಮಂದಿ ಸೇರ್ಕೇಸಿಂದ್ರ? ಇವ್ರಿಗೇನು ಇಟ್ಟ ಹೇಳಿದ್ರೆ ಇಟ್ಟ ಹೊಕ್ಕಾರ, ನಾವ್ ಇಟ್ಟ ಹೊಕ್ಕ ಅನ್ಕೋತ ಅನ್ಕೋತ ಹೋಗಮ್ಮು, ಮುಂದೆ ಕೊಡ ಮುಂದೆ ಕೊಡ ಅನ್ಕೋತ ಹೋದ್ರಾಯ್ತು ಅಂತ ತಿಳ್ಕೊಂಡ್ರೇನು? ಅದೆಲ್ಲ ಆಗಂಗಿಲ್ಲ. ಇವತ್ತು ನಮಗ ಬಂಗಾರರ ಕೊಡ್ರಿ, ರೊಕ್ಕರ ಕೊಡ್ರಿ, ಇಲ್ಲ ನಮ್ಮ ಆಸ್ತಿ ನಮಗ್ ಕೊಡ್ರಿ ಅಟ್ಟ. ಕೊಡಲ್ಲ ಅಂದ್ರೆ ನೀವೇನ್ ಮಾಡೋರಿದಿರಿ? ಕೊಡಲ್ರಿ ನಾವು, ನಾವ್ ಯಾ- ಏನೇನು ಕೊಡಂಗಿಲ್ಲ ನೋಡ್ರಿ. ನೀ ಕೊಡಲ್ಲ ಅಂದ್ರೆ ಬಿಡೋರು ಯಾರು ಇಲ್ಲವ ಇಲ್ಲಿ. ಹಾ, ಕೊಡಲ್ಲ ಅಂತ ಕೊಡಲ್ಲ. ಅಲ್ಲ, ಕೊಡಲ್ಲ ಅನ್ನಕ್ಕೆ ನೀ ನಿಮ್ಮ ಅಪ್ಪನ ಮನೇಲಿ ತಂದಿಯೇನು ಆಸ್ತಿ ಗಿಸ್ತಿ? ಹಾ, ನಿನ್ನ ಮುಖಕ್ಕ ಚಂದಾಗಿ ವರದಕ್ಷಿಣೆ ಕೊಟ್ಟಿಲ್ಲ, ಬಂದ ಇಲ್ಲಿ ಮಾತಾಡ್ಲಕ್ಕ ಅಲ್ಲಾಡ್ಸ್ಕೊಂಡು ಹೋಗ್ ನಿಂದ್ರ, ಹೋಗಲ್ಲಿ ಹಿಂದಕ್ಕ ಬರ್ಬಾಡಿ ಇಲ್ಲಿ. ಯವ್ವ, ಲಾಸ್ಟ್ ಕೇಳಕತ್ತೀನ ನಿನಗ, ನೀ ಏನ್ ಕೊಡಾಕಿ ಕೊಡ್ಲಾರ್ದಕ್ಕಿ ಹೇಳು. ಏ, ನಾ ಕೊಡಲ್ಲಲೆ, ನಾ ಏನೇನು ಕೊಡಲ್ಲ ನಿಮಗ, ಇಬ್ರಿಗೆ ನಾ ಏನು ಕೊಡಂಗಿಲ್ಲ. ಅದೇನ್ ಮಾಡ್ತೀರಿ ಮಾಡ್ಕೊರಿ. ರಾಜಿ, ಹಿಂಗ ಹೇಳಿದ್ರೆ ನಡೆಗಿಲ್ಲಲ್ಲ, ನಡಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಹೋಗಿ ಕೇಸಿಂದ್ರ ಕಂಪ್ಲೇಂಟ್ ಕೊಡಮು, ಇದ್ರ ಮೇಲೆ ಕೇಸ್ ಹಾಕಮು, ನಡಿ.
ರಾಜವ್ವ, ಗಿರ್ಜವ್ವ, ಭಾಳ ದೊಡ್ಡ ಮನುಷ್ಯರಾಗಿರುವ ನೀವು. ಗ ನಿಮಗೇನು ಆಸ್ತಿ ಬೇಕು ಹೌದಿಲ್ಲ ಯವ್ವ? ನನಗೆ ನೀ ಏನು ಆಸ್ತಿ ಕೊಡ್ಬೇಡವ್ವ. ಆತು, ನನ್ನ ಪಾಲಿಗೆ ನೀ ಏನು ಆಸ್ತಿ ಕೊಡ್ಬೇಕಂದಿದ್ದಿಲ್ಲ, ಅದನ್ನು ಅವ್ರಿಗ ಕೊಟ್ಟು ಬಿಡು, ಕೊಟ್ಟು ಬಿಡು ಅವ್ರಿಗೆ. ಬ್ಯಾಡ ಬೇವ, ನಮಗೆ ಬ್ಯಾಡ. ಗ ಇಂಥ ಪರಿ ಜಗಳ ಮಾಡ್ಕೊಂಡು, ಆ ಈ ಪರಿ ಕರಿ ಮಾರಿ ಕಟ್ಕೊಂಡು ಕೋರ್ಟ ಕಚೇರಿ ಅಲ್ಕೊಂಡು ಯಾಕೆ ಬೇಕಾಗಿದ್ ಬೇವ? ಒಂದು ಒಂದು ಹೊತ್ತು ಊಟ ಇಲ್ಲಂದ್ರೂ ಚಿಂತಕ್ಕಿಲ್ಲ, ಮನುಷ್ಯಾಗ ನೆಮ್ಮದಿ ಇರ್ಬೇಕಂತ ನಾ ನೆಮ್ಮದಿಲಿಂದ ಇರ್ಬೇಕಂತ ಮಾಡೀನಿ. ಕೊಟ್ಟು ಬಿಡು ಅವ್ರಿಗೆ ಆಸ್ತಿ ಕೊಟ್ಟು ಬಿಡು, ಎಲ್ಲ ಕೊಟ್ಟು ಬಿಡು, ಬ್ಯಾಡ ನಮಗೆ.
ಏ ಶಂಕ್ರು, ಏನ್ ಮಾತಾಡಕತ್ತಿದ್ ನೀನು? ಸುಮ್ ಕುಂದ್ರು. ಹಂಗ ಹೇಳ್ತಾ ಇವು ಇವ್ರದ್ದೇನ್ ಕೇಳ್ತಿದಿ? ಹೌದ್ರಿ, ಅಲ್ರಿ, ಆಸ್ತಿ ಎಲ್ಲ ಇವ್ರಿಗೆ ಕೊಟ್ಟು ನಾಳೆ ಇನ್ನ ಇನ್ನೊಬ್ಬಾಕಿ ಮಗಳ ಇನ್ನ ಈಕಿಗೆ ಡಾಕ್ಟರ್ ಓದ್ಸೋದೈತಿ, ಆ, ಎಲ್ಲ ಇವ್ರಿಗೆ ಕೊಟ್ರ ನಾಳೆ ಏನ್ ಮಾಡ್ತೀರಿ ನೀವು?
ಸರು, ನಾ ಹೇಳತ್ತೀನಿಲ್ಲ, ಸುಮ್ಮ ಕುಂದ್ರು. ನಾ ಬ್ಯಾಡ ಅಂತಂದಿನಿಲ್ಲ, ಆಸ್ತಿ ಮುಗೀತು, ಬ್ಯಾಡ ಅಟ್ಟ.
ಯಾಕ ಏನ್ ಮಾತಾಡಕತ್ತೀರಿ? ಅಲ್ಲ, ಈ ಪರಿ ಬಾಯ್ ಬಾಯ್ ಮಾಡಕತ್ತೀರಿ, ಅಲ್ಲಿ ರಸ್ತಾ ಕೇಳಕತ್ತದ ಬಂಡ ನಿಮ್ದು. ಅಲ್ಲ, ಏನ್ ನಡ್ದೈತಿ ಮನ್ಯಾಗ? ಏ ಯವ್ವ ಶಾಣವ್ವ, ಏನ್ ಹೇಳ ಯವ್ವ ತಾಯಿ, ಬಂದಾರ ನೋಡಿ ಇಲ್ಲಿ ಇಬ್ರು ಸುಬ್ಬ್ಯಾರು. ಬಂದ್ ಕೇಸಿಂದ್ರ ಆ ಪೋರಿಗೆ ಸಾಲಿ ಕಲೀಲಕ್ಕ ಬಂಗಾರ ಮಾಡಿ ಮಾರಿ ರೊಕ್ಕ ಕೊಟ್ಟಿನಲ್ಲ, ಅದಕ್ಕ ಯಾವಾಗ ಬಂದು ಊದಾಳ ಇವ್ರ ಕಿವಾಗ ಯಾರಿಗ್ ಗೊತ್ತದ? ಹಾ, ಊದಾರ, ಅದಕ್ಕ ಬಂದಾರ ನೋಡಿ ಇಬ್ರು ಜಗಳ ತೆಗಿಲಕ್ ನಿಂತಾರ ನೋಡುವ. ಯವ್ವ, ಆಸ್ತಿ ಬೇಕಂತ ನೋಡು ಯವ್ವ ಇವ್ರಿಗೆ ಆಸ್ತಿ. ಅದಕ್ಕ ನಾ ಸತ್ರು ಚಿಂತೆಕಿಲ್ಲ ಅಂತ ಅವ್ರಿಗೆ ಆಸ್ತಿ ಬೇಕಂತ ಒಟ್ಟವ್ರಿಗೆ. ಏ ಗಿರಿಜಿ, ರಾಜಿ, ಏ ನಿಮ್ಮ ಹೆಣ ಎತ್ತಲಿ ಅದ್ರಲ್ಲಿ ಆಸ್ತಿ ತಗೊಂಡು ಏನ್ ಮಾಡ್ತಿರ್ಲಿ? ಬಳ್ಕೊಂಡ್ ಹೋಗ್ತೀರೇನು? ಹಾ, ಹೋಗಾಗ ಏನಾರ ಹೊತ್ಕೊಂಡ್ ಗಿತ್ಕೊಂಡ್ ಹೋಗ್ತೀರಿ ಮತ್ತ? ಅಲ್ಲ, ಯಾವಾಗ ಕಿವಿ ತುಂಬಿದಕ್ಕೆ ನಿಮಗ? ಹಾ, ಬಂದೆ ನೀ ಒಬ್ಬಾಕಿ, ನೀ ಒಬ್ಬಾಕಿ ಕಡಿಮೆ ಇದ್ದಿ ನೋಡು. ಎಲ್ಲಿ ನಿಮ್ ಸೊಸಿ ಬರ್ಲಿಲ್ಲನ? ಎಲ್ಲದ್ರಾಗೂ ನಂದಲ್ಲಿ ಇದ್ದ ಬರ್ತಿದ್ಲಲ್ಲ ಮತ್ತ. ಹಾ, ಯಾಕ ನೀ ಬಂದಿ ಅಲ್ಲಿ ಈಗ? ಅಲ್ಲ ಸಣವ, ನಿನಗೆ ಎದಕ್ಕೆ ಬೇಕು? ನಮ್ಮ ಮನಿ ವಿಚಾರ ಐತಿ. ಹಾ, ನೀ ಏನ್ ಕೊಡಕ್ಕೆ ತಗೊಳಕ್ಕೆ ಏನ್ ಮಾಡಕ್ಕೆ ನೀನು? ಏನಿಲ್ಲ, ಸುಮ್ಮನೆ ನಿಂದ್ರು ನೀನು. ನಮ್ಮ ಅವ್ವನ ಆಸ್ತಿ ನಾ ಕೇಳಕತ್ತೀವಿ, ನಮಗೂ ಆಸ್ತಿ ಬರ್ತೈತಿ ಇಲ್ಲ ಮನ್ಯಾಗ? ಅಲ್ರಲ್ಲೇ, ನಿಮಗೆ ಆಸ್ತಿ ಬರಲ್ಲತ್ತ ಯಾವಾಗ ಹೇಳ್ದಕ್ಕಿ? ಆ, ಬರ್ತೈತಿ, ಈ ವರ್ಷ ಇಲ್ಲ ಮುಂದಿನ ವರ್ಷ ಕೊಡ್ತಾರ ಅಂತ ಹೇಳಕತ್ತಾಳ ಇಲ್ಲಕ್ಕಿ. ಮೊನ್ನೆನೆ ಹೇಳ ನಿಮ್ಮವ್ವ, ಅಯ್ಯವ್ವ ಅವರಿಬ್ರಿಗೂ ಕೊಡ್ಬೇಕವ್ವ, ನಾನು ಏನಾರ ಏನಾರ ಕೊಡ್ಬೇಕು, ಮುಂದಕ್ಕ ಮಾಡಿಸ್ಕೊಡ್ತೀನಿ ಅಂತ ಅಂದಾಳ ನಿಮ್ಮವ್ವ ನನ್ನ ಮುಂದೆ. ಆ, ಈಗ ಏನ್ ಅಂತರಕ್ಕೆ ನಿಮಗೆ ನಿಂತ ಜಾಗದಾಗ ಬೇಕಂತ ಬಂದು ನಿಂತ ಜಾಗ ತೆಗಿಲಾಕತ್ತಿರಲ್ಲ, ಜನರ ಖಬರ್ ಐತನ ನಿಮಗ? ಆ? ಅಲ್ಲ, ಅವ್ವ ಅಣ್ಣ ಇರ್ಲಕ್ಕಾಗಿನೇ ಈ ಪರಿ ನಡ್ಸಿರ್ ನೀವು.
ನೋಡ್ಸಣವ, ನೀ ಏನು ಮಾತಾಡಕ್ ಹೋಗ್ಬೇಡ. ನಮಗ ಆಸ್ತಿ ಬೇಕಂದ್ರ ಬೇಕು. ನಾನು ಮನಿ ಕಟ್ಟಾಕಿದ್ದೀನಿ, ಎಷ್ಟ್ ದಿನ ನಾನು ಜೋಪಡಿ ಮನೆಯಾಗಿರ್ಬೇಕು? ಆ? ಅಲ್ಲ, ನಾನು ಮನಿ ಕಟ್ಟಬೇಕು, ಚಲೋ ಇರ್ಬೇಕು ಅಂತಿಲ್ಲ, ನಮಗ ಆಸ್ತಿ ಇರಂಗಿಲ್ಲ ನಮಗ. ಅದಕ್ಕ ನನಗ್ ಮನಿ ಕಟ್ಲಾಕ ರೊಕ್ಕ ಬೇಕಾಗ್ಯಾವ, ಅದಕ್ಕ ನಾನು ಕೇಳಕ್ ಬಂದಿ ನೋಡು. ಹೆಂಗ ಸಾಲಿ ಕಲಿಲಕ್ಕ ಈಗ ರೊಕ್ಕ ಕೊಟ್ಟಿರಲ್ಲ, ಹಂಗ ನನಗೂ ಮನಿ ಕಟ್ಲಾಕ ರೊಕ್ಕ ಬೇಕಾಗ್ಯಾವ, ಕೊಡು ಅಂತ ಹೇಳಕತ್ತೀನಿ ನಮ್ಮ ಅವ್ವಗಟ್ಟ. ಅಲ್ಲ ಬಿಕ್ನಾಶಿ, ನೀ ಮನಿ ಕಟ್ಟಬೇಕಂದ್ರ ನಿನ್ ಗಂಡನ ರೊಕ್ಕದಾಗ ಕಟ್ಟಲೆ? ಆ ತವ್ರ ಮನಿ ರೊಕ್ಕದಾಗ ಏನ್ ಕಟ್ತಿ ಮನಿ ನೀನು? ಯಾಕೆ ತವ್ರ ಮನೆಯವ್ರು ಕೊಟ್ರೆ ಮನಿ ಕಟ್ಟಬಾರ್ದ, ಮನಿ ಕಟ್ಟಬಾರ್ದಂತ ಐತೇನು? ಮತ್ತೆ ಏನಾರ ಮನಿ ಕಟ್ಲಕ್ಕ ತವ್ರ ಮನೆಯವ್ರು ಏನು ಕೊಡಬಾರ್ದೇನು? ಕೊಡಬಾರ್ದಂತ ನಾ ಹೇಳಕತ್ತಿಲ್ಲ, ಕೊಡಬೇಕು. ಯಾವಾಗ ಪ್ರೀತಿ ಪ್ರೇಮದಿಂದ ಕೊಟ್ರ ಇಸ್ಕೋಬೇಕು. ಅದೆಲ್ಲ ಬಿಟ್ಕೇಸಿಂದ್ರ ದೈ ಅಂತ ಹೇಳಿ ತೈ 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 ಕರ್ಕರ್ ಮುಂಡರಂಗ ಬಂದು ಇಲ್ಲಿ ನಿಂತು ಜಗಳ ಮಾಡಿದ್ರ ಹೌದಂತಾರ ನಿಮಗೆ ಇಬ್ರಿಗೆ? ಹಾ? ಅಲ್ಲ ಪಾಶು, ನಿನಗರ ಹೇಳಕ್ ಬರಂಗಿಲ್ಲ ನೀನ್ ಹೆಂಡತಿಗೆ?
ಅವರ ಅವಾಗ ಹಿಡಿದು ಹೇಳತ್ತೀನಿ ರೀ ಅವರ ಈಕಿಗೆ. ಆ ಕೇಳಲಾಗ ನೋಡ್ರಿ, ನನಗ ಅಂಜಿಸ್ತಾಳ್ರಿ ಮತ್ತೆ ಹೊಳ್ಳಿ. ಏ ನನ್ನ ಮನಿ ಬರಂಗಿಲ್ಲ ಅಂತ ಹೇಳ್ಕಿಶಿನ್ ಅಂಜಿಸ್ತಾಳ ನೋಡ್ರಿ. ಏನ್ ಮಾಡಂದ್ರಿ ಇಂಥ ಕಟ್ಕೊಂಡ್ ಕೇಸಿಂದ್ರ ಸಾಕ್ ಸಾಕಾಗ್ಯದ ನಮಗ.
ಏಯ್, ನಿನಗೆ ಸಾಕಾಗಿದ್ದಿಲ್ಲ ಹೊಂಡೇನು, ಭಾಳ ಮಾತಾಡಬೇಡ ನೀ, ಸುಮ್ಮನೆ ನಿಂದ್ರು. ಏ ಏ ಏ ಮುದೇವಿ ಮುದೇವಿ, ಅಲ್ಲ ಗಂಡ ಮಾತಾಡ ಮಾತ ನಾವು? ಹಾ, ಏನೇನ ಮಾಡಿ ಶಂಸ ವೈದು ಅವರು ಕೈಲಕತ್ತೆ ಹುಟ್ಟು ಬಿಟ್ರೆ ನೀವಿಬ್ರು. ಎಲ್ಲಿಂದ ಹುಟ್ಟಿರೋ, ಹೆಂಗ್ ಹುಟ್ಟಿರೋ ನಿಮ್ಮ ಹೆಣ ಎತ್ತಲಿ. ನಮ್ಮ ಮನೆ ತಂದಾಗ ಹುಟ್ಟಬಾರ್ದಾಗಿತ್ತು ನೋಡುವ ನೀವಿಬ್ರು. ಆತ್, ನಾವು ಹುಟ್ಟಬಾರ್ದಾಗಿತ್ತು, ಹುಟ್ಟಿವಿಲ್ಲ ಈಗ. ಈಗ ಕೊಡ್ರಿ ನಮಗ ಆಸ್ತಿ ಬೇಕಂದ್ರೆ ಬೇಕಟ್ಟ, ಕೊಡ್ಬೇಕೀಗಟ್ಟ.
ಬೇಸಣವ, ಎದಕ್ ಸುಮ್ಮನೆ ಅವ್ರ ಜೋಡಿ ಬಾಯಿ ಬಡಿತಿದ್ದಿ? ಅವ್ ಏನ್ ಬಾಯಿ ಬಡಿದ್ರು ಉಪಯೋಗ ಇಲ್ಲ, ಏನ್ ಮಾಡಿದ್ರು ಉಪಯೋಗ ಇಲ್ಲ. ಅವ್ರಿಗೆ ಒಟ್ಟು ಆಸ್ತಿ ಬೇಕಾಗ್ಯದ, ಆಸ್ತಿ ಕೊಟ್ಟಿಗೆ ಬಿಡ್ತೀನಂತ ಬಿಟ್ಟು ಬಿಡು ನೀನು.
ಅಲ್ಲ ಶಂಕರು, ಇದೇನು ಒಂದ್ ದಿನದ ಮಾತೈತೇನು? ಹಾ, ಆಸ್ತಿ ಕೊಡ್ತೀನಿ ಆಸ್ತಿ ಕೊಡ್ತೀನಿ ಅನ್ನಕತ್ತಿಲ್ಲ. ಇರದ ಒಂದ್ ನಾಲ್ಕು ಎಕರೆ, ಅದನ್ನು ಇವ್ರು ಹೆಣಕ್ಕೆ ಹತ್ತಿದ್ರ ಮತ್ತೆ ನಾಳೆ ನಿನ್ ಜೀವನಕ್ಕೆ ಏನೈತಿ? ಇನ್ನ ಇಬ್ರು ಮಕ್ಕಳದ ಮದುವೆ ಮಾಡೋರು. ಹಾ ನೋಡ ಯವ್ವ ಶಣವ ನೋಡು, ನಾನು ಅಗಳ ಹಿಡಿದು ಅದೇ ಹೇಳತ್ತೀನಿ ಅವನಿಗೆ, ಎಲ್ಲಿ ಕೇಳಕ್ ತಯಾರಿಲ್ಲ. ಆ ಇವ್ರ ಹೆಣ ಎತ್ತತಾನಂತ ನೋಡೋದಿಟ್ಟು ಇದ್ದಿದ್ ನಾಲ್ಕು ಎಕರೆ ಹೊಲನು.
ಇಲ್ಲ ಶಣವ, ಬ್ಯಾಡ ಬ್ಯಾಡ. ಆಗ ಮನುಷ್ಯ ಖಾರ ರೊಟ್ಟಿ ಉಂಡ್ರು ಚಿಂತೆಕಿಲ್ಲ, ನೆಮ್ಮದಿಲಿಂತಿರ್ಬೇಕಂತ. ಅದಕ್ಕೆ ಬ್ಯಾಡವ. ಹಾಂ, ಅದೆಟ್ಟು ನಾಲ್ಕು ಎಕರೆ ಹೊಲ ಐತಲ್ಲ, ಇಬ್ರಿಗೂ ಎರಡು ಎರಡು ಎಕರೆ ಕೊಡ್ತೀನಿ ಕೊಡ್ತೀನಿ ಇರ್ಲಕ್ಕ ಅವ್ರ. ಬ್ಯಾಡ, ನಮಗೇನು ಬೇಡವ ಇವ. ನಾ ಹೆಂಗಾರ ಮಾಡಿ ದುಡ್ದು ನನ್ನ ಮಕ್ಕಳಿಗೆ ಸಾಕ್ತೀನಿ, ಬ್ಯಾಡ. ಯವ್ವ, ನೀ ಪತ್ರ ತೊಗೊಂಬ ತೊಗೊಂಬ, ಇಬ್ರಿಗೆ ಕೊಟ್ಟು ಬಿಡು. ಏನು ಬೇಡ ನಮಗೆ, ಬೇಡ ಅಂದ್ರೆ ಬೇಡ. ನನಗೆ ಜಗಳ ಪಿಗಳ ಆಡೋದಾಗಂಗಿಲ್ಲ. ಪ್ರೀತಿ ಪ್ರೇಮದಿಂದ ಇರ್ಬೇಕು ಅಣ್ಣ ತಂಗಿಗಳಂದ್ರ. ಆಸ್ತಿ ಸಲುವಾಗಿ ಇಟ್ಟೆಲ್ಲ ಜಗಳ ಮಾಡ್ಕೊಂಡು ಇವ್ರ ಗುಣ ಇಟ್ಟೆಲ್ಲ ಗೊತ್ತಾದ ಮೇಲೂ ಇವ್ರ ಜೋಡಿ ಇರೋದು ನನಗೆ ಯಾಕೋ ಸರಿ ಕಾಣಲಾಗ್ಯದ, ಕೊಟ್ಟು ಬಿಡು.
ನೋಡ್ರಿ ನೋಡ್ರಿ, ನಿಮ್ಮ ಅಣ್ಣ ನೋಡ್ರಿ, ನಿಮ್ಮ ಅಣ್ಣನ ಮಾರಾಯ ನೋಡ್ರಿ, ನಿಮ್ಮ ಹೆಣ ಎತ್ತಲಿ ಅಂತ ಹುಟ್ಟಿದೆ ಯವ್ವ ನನಗ. ನಾ ಏನ್ ಪಾಪ ಮಾಡಿದೆ ಅಂತ ಹೇಳಿ ನಿಮ್ಮ ತಾಯಿ ಹೆಣ ಹುಟ್ಟಿದ್ಲು ಯವ್ವ ನನಗ, ತಾಯಿ. ಮಂದಿ ಮನೆಗೆ ಹೆಣ್ಮಕ್ಳಾದ್ರ ಲಕ್ಷ ಯವ್ವ. ಆ, ನನ್ನ ಮನೆಗೆ ನೋಡು ಯವ್ವ ತಾಯಿ, ಎಂತ ಹುಟ್ಟೋದರಿದ್ರು ಯವ್ವ ಯವ್ವ ನನ್ನ ಯವ್ವ ತಾಯಿ, ಯಾವ ಊರಿಗೆ ಹೋದ್ ನಾ ಪಾಪ ಕಳ್ಕೊಳ್ಳೆ ಯವ್ವ. ಅತ್ತಿ, ಅಳಬೇಡ್ರಿ ಅತ್ತಿ. ಆತು ಬಿಡ್ರಿ, ನಮ್ಮ ಹಣೆ ಬರಹದಾಗ ಇಂಥದ್ದಾಗತ್ತೆ. ನಾವು ಖಾರ ರೊಟ್ಟಿ ತಿಂದು ಕೇಸಿಂದ್ರ ಎಲ್ಲರೂ ಗುಡಿಸಲಾಗ ಎಲ್ಲ ಮಾಡ್ತಿರ್ತೈತಿ. ನಾನು ನಿಮ್ಮ ಮನೆಗೆ ಮಗ ಹೇಳೋದಕ್ಕ ಕೊಟ್ಟು ಬಿಡ್ರಿ, ಬ್ಯಾಡ್ರಿ ನಮಗ. ಆ? ನಾವು ಅದಕ್ಕೆ ಕೊಡ್ತೀವಿ ನಮ್ಮತ್ತೆ. ಇವ್ರದ್ದು ಬ್ಯಾಡ್ರಿ ನಮಗ. ಅಲ್ರಿ, ಹೆಣ್ಮಕ್ಳಂದ್ರ ಮನೆ ಕಾಯಂಗಿರ್ಬೇಕ್ರಿ. ಇವ್ರು ಏನಾರಂದ್ರ ಹೆಚ್ಚು ಕಡಿಮೆ ಏನಾದ್ರ ನಿಮ್ಗ ಕೊಟ್ಟು ಕೇಸಿಂದ್ರ ಆಸ್ತಿ ತಗೊಂಡು ಹೋಗೋರಲ್ಲ ಇವ್ರು.
ಬ್ಯಾಡ ಅತ್ತಿಯರ, ಕೊಟ್ಟು ಬಿಡ ಬಿಡ್ರಿ ನಾವು. ಏ ಅವ್ವ, ನಾನು ನೋಡಿ ಓ ತಾಯಿ, ಇಂಥ ಹಳಪೆಂಟಿ ಹೆಂಗಸರನ್ನ ಎಲ್ಲಿ ನೋಡಿಲ್ಲ ಅಕ್ಕ. ನೀ ಏನಾರ ಹೇಳು ಅಕ್ಕ, ನೀ ಏನಾರ ಹೇಳು. ಇವು ನಿನ್ನ ಹೊಟ್ಟೆ ಹುಟ್ಟಬಾರ್ದಾಗಿತ್ತು ಯವ್ವ, ನಿನ್ನ ಹೊಟ್ಟೆ ಹುಟ್ಟಬಾರ್ದಾಗಿತ್ತು. ಹಾ, ಮುದ್ದು ಮಾಡಿ ಮುದ್ದು ಮಾಡಿ ಹೆಣ್ಮಕ್ಳು ಅಂತೇಳಿ ಆ ಪರಿ ಸಾಕಿದ್ರಲ್ಲ ಯವ್ವ. ಆ, ನಿನ್ನ ಜೀವನ ತೆಗಿಲಾಕ ನಿಂತಾರ ನೋಡು ಯವ್ವ ತಾಯಿ ಇವರು ಆಸ್ತಿ ಸಲುವಾಗಿ. ಬೇಡ ಯವ್ವ, ಯಾವಾಗ ಅವ್ರು ಮಾತು ಮಾತಾಡ್ತಾರೆ ಅಂದ್ರೆ ಕೊಟ್ಟು ಬಿಡೆ ತಾಯಿ, ಕೊಟ್ಟು ಬಿಡ ಕಡಿ. ಹಾಳಾಗ್ ಹೋಗ್ಲಿ. ನಿಮ್ಮ ಬಾಯಾಗ ಶಗಣಿ ತುಂಬ ನೀವು ನಿಮ್ಮ ಹೆಂಗಸರನ್ನ ಯಾರು ಅನ್ಬೇಕು ನಿಮಗ? ಹೆಂಗಸರನ್ನ ಯಾರು ಅನ್ಬೇಕು ನಿಮಗ? ಅಲ್ಲ, ಹೆತ್ತವ್ರು ಹೊಟ್ಟೆ ಉರ್ಸಿದ್ರ ನೀವು ಉದ್ಧಾರ ಹಾಕಿದ್ರೇನು ನೀವು? ಆ? ಅಲ್ಲ, ನಿಮ್ಮ ಅವ್ವ ಏನಾರ ಆಗಿದ್ರೆ ನಿಮ್ಗೆ ಕೊಟ್ಟ, ಮತ್ತೆ ನಿಮ್ಮ ಅವ್ವನ ಯಾರು ನೋಡ್ಕೊತಾರ ನಾಳೆ? ಆಕಿಗೆ ಏನಾರ ಬಂತು ಮಾಡ್ತು ಜಗಳ ಜಗಳಾತಿ ಬಂದ್ರೆ ಯಾರು ನೀವು ನೋಡ್ಕೊತೀರೇನು? ನಿಮ್ಮ ಮಗಳ ಆಸ್ತಿ ಕೊಟ್ಟಿದ್ದಕ್ಕೆ ಆಮೇಲೆ ನಾವು ನೋಡ್ಕೊಬೇಕೆಲ್ಲ ನೀವೇ ಹೇಳಕತ್ತಿ ಅಂತ. ಆ, ನಾವೆಲ್ಲ ನೋಡ್ಕೊಳ್ಳೋರು ನಾವು, ನಾವು ನೋಡ್ಕೊತೀವಿ ನಮ್ಮ ಮನೆ ನಾವೆಲ್ಲ ಬ್ಯಾಡ ಅಂತೀರೇನು? ಬ್ಯಾಡ ಓ ಯವ್ವ ತಾಯಿ, ಬ್ಯಾಡ ಬ್ಯಾಡ ಬ್ಯಾಡ. ನಿಮ್ಮಂತವ್ರ ಮನ್ಯಾಗ ಬಂದು ಇದ್ದು ಸೇವೆ ಮಾಡ್ಕೊಳ್ಳೋದಂತದ್ದು ಬ್ಯಾಡ ಪಾಪ ನನಗ. ನಿಮ್ಮ ಪಾಪದಾಗ ನಾನು ಪಾಪ ಪಡ್ಕೊಳ್ಳೋದು ಬ್ಯಾಡ ತಾಯಿ. ಆಸ್ತಿ ಬೇಕಲ್ಲ ನಮಗ, ತಗೋಬರ್ರಿ. ಏನು ಎರಡು ಎಕರೆ ಬರ್ತೈತಿ, ಪತ್ರ ಕೊಡ್ತೀನಿ, ಅಲ್ಲಿ ಎಲ್ಲಾರ ಮಾಡ್ಕೊರಿ, ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ನಾನು ನನ್ನ ಮಗ ಸೊಸಿ ಜೊತೆನೇ ಇರ್ತೀನಿ ಅಂತ ಗುಡಿಸಲ್ದಾಗ ಇದ್ರು ಚಿಂತೆ ಇಲ್ಲ, ನನ್ನ ಮಗ ಸೊಸಿ ಜೊತೆ ಇರ್ತೀನಿ. ಹೋಗ್ರಿ ನೀವು. ರಾಜಿ ಬರೀ ಹೊಲ ಕೊಡ್ತೀನಿ ಅನ್ನಕತ್ತಾರ ಮತ್ತ. ಅಲ್ಲ, ಬರೀ ಎರಡು ಎಕರೆ ತಗೊಂಡು ಏನ್ ಮಾಡೋದು ನಾವು? ಆ? ಬರೀ ಮನೆ ಹೊಲ ಮಾಡ್ಬೇಕ. ಈ ಮನೆ ಹೊಲ ಕಿಸಿದ್ರೆ ರೊಕ್ಕ ಕೊಡ್ಬೇಕಲ್ಲ ನಾವು. ಯವ್ವ, ನೀನ ಶಾಣೆಯಾಗಿ ಮಾತಾಡಕ್ ಹೋಗ್ಬೇಡ ನಮಗ. ಹೊಲ ಎರಡು ಎಕರೆ ಬರ್ತೈತಿ ಹೌದು, ಮತ್ತೆ ಮನಿ ಮನಿ ಮ್ಯಾಗ ಯಾಕ್ ಹೊಲ ಕೊಡ್ತಾರ ಮತ್ತೆ ನಮಗ? ಏ ಅವ್ವ ತಾಯಿ, ಎಂತ ಬರ್ತದೆ ಯವ್ವ ನನಗ. ಅಲ್ಲ, ಇಲ್ಲದ ಒಂದು ಮನಿ ಐತಿ, ಆ? ಅದು ಏನು ಹಿಂದ ಬೆಳಕಾಗ್ಯದ ಪೂರ. ಇಲ್ಲದ ಒಂದು ಇಟ್ಟು ಮುಂದಿನ ಇಟ್ಟು ಕಟ್ಟೈತಿ ಮನಿ. ಈ ಮನಿ ಒಳಗೂ ಕಣ್ಣೈತೆ ನಿಮಗ? ಅಲ್ಲ, ಮನಿ ನಿಮಗ್ ಕೊಟ್ಟು ಮತ್ತೆ ನಾವೆಲ್ಲಿ ಹೋಗುದು? ಅವ್ವ, ನಾ ಏನ್ ನಿಮ್ಗ್ ಮನಿ ಕೊಡಲ್ಲ ಅಂತಿಲ್ಲ. ಮನಿ ಮಾರು, ಮಾರಿ ಕಿಸಿದ್ರ ಮೂವರಿಗೆ ಮೂರು ಪಾಲ ಮಾಡಿ ಕೊಡು ನೀನು. ಆ, ಅವ್ನಿಗೆ ಎರಡು ರೊಕ್ಕ ಬರ್ತೈತಿ, ಅದನ್ನ ಅವ್ನ್ ಬ್ಯಾರೆ ಮನಿ ತಗೊಳಕ, ನಾವೇನ್ ಮಾಡೋದು? ತಾಯಿ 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 ತಾಯಿ, ಎಂತ ಹಿಂಸರ ಯವ್ವ ಇವ್ರು. ಆ, ಯಾಕ ಬಿಟ್ಟಂದ್ರ ಇವ್ರು ನಿಮ್ಗ ನಿಮ್ಮ ಹೊಟ್ಟೆನ ಕಳ್ಳು ಕಿತ್ಕೊಂಡು ಕಿತ್ತೀನಿ. ಅಲ್ಲೇ ಸುಡುಗಾಡು ಇರ್ತಾವಲ್ಲ ಒಳಗ, ಎಲ್ಲ ಕಿತ್ತಿ ಮಾರಾಟ ಮಾರಾಟ ನೀವು ನೋಡು ಇವ್ರು. ಆ, ಇಂಥ ಆಯ್ಕೊಂಡು ನಾವು ಅಯ್ಯೋ, ಏ ಅವ್ವ, ಅವ್ವ, ತಾಯಿ, ಆ, ಇಂಥ ಹೆಂಗಸರನ್ನ ಎಲ್ಲಿ ನೋಡಿ ಹೋಗಕ?
ಯವ್ವ, ಯಾಕೆ ಮಾತು ಬೆಳೆಸ್ತೀವಿ ಯವ್ವ ನೀನು? ಅಲ್ಲ, ಅತ್ತ ಕಿತ್ಕೊಂಡ್ರೆ ಕೈ ಕಿತ್ಕೊಳ್ಳೋದೇ ದೊಡ್ಡದಾಗೈತೆ ಇವ್ರಿಗೆ. ಕೊಟ್ಟು ಬಿಡು, ಮನೆಯೂ ಕೊಡು ಅವ್ರಿಗೆ. ಸರು ನಡಿ, ತಗೋ ನನ್ನ ಬಟ್ಟೆ ತಗೋ, ಹೊರಗೆ ಹೋಗು ನಡಿ.
ಆತ್ರಿ, ಬರ್ತೀನಿ ಅಂತ್ರಿ. ತರ್ತೀನಿ ನನ್ನ ಬಟ್ಟೆ ತರ್ತೀನಿ ಅಂತ್ರಿ. ಏ ಸರು, ಹುಚ್ಚು ಗಿಚ್ಚು ಹಿಡ್ದತ್ತೇನು? ಅಲ್ಲ, ಇಂಥದ್ದೆಲ್ಲ ನಿಂತ ಜಾಗದಾಗ ಮನೆ ಬಿಟ್ಟು ಹೊಂಟ್ರೆ ಎಲ್ಲಿ ಹೋಗ್ತೀರಿ ನೀವು? ಅತ್ತಿ, ನಿಮ್ಮ ಮಗ ಎಲ್ಲಿ ಕರ್ಕೊಂಡು ಹೋಗ್ತಾನ ಅಲ್ಲಿ ಹೋಗ್ತೀವ್ರಿ ನಾವು. ಒಟ್ಟು ಬ್ಯಾಡ್ರಿ ನಮಗ. ಇಟ್ಟೆಲ್ಲ ಅನ್ಸ್ಕೊಂಡು ಆಡಿಸ್ಕೊಂಡು ಈ ಪರಿ ಮಾಡಿ ಬ್ಯಾಡ್ರಿ ಅತ್ತಿಯರ, ಬ್ಯಾಡ್ರಿ. ಎದಕ್ ಬೇಕಾಗೈತ್ರಿ ಇಂಥ ಜೀವನ? ಎಲ್ಲರ ಇರ್ತೀವ್ರಿ ಗುಡ್ಸಲ್ದಾಗ, ಗುಡ್ಯಾಗ, ಗುಂಡತ್ರದಾಗ ಇದ್ದು ಜೀವನ ಮಾಡ್ತೀವ್ರಿ. ಬ್ಯಾಡ್ರಿ ಇದು. ಹೌದಾ ಶರಣವ್ವ? ಇಟ್ಟೆಲ್ಲ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಓ ಇವ್ರು ಇವ್ರು ಈಗ ನನ್ನ ತಲೆ ಮೇಲೆ ತಗೊಂಡು.
ಇದು ಸಾರ್ಥಕ ಆಯ್ತು ಇವತ್ತು ನನ್ನ ಜೀವನ ಸಾರ್ಥಕ ಆಯ್ತು ನೋಡು ತಾಯಿ. ಯಾರಿಗೂ ಇಂಥ ಮಕ್ಕಳು ಹುಟ್ಟಬಾರದು ಯವ್ವ. ನಾವೆಲ್ಲರೂ ಹೋಗ್ತೀವೋ, ಎಲ್ಲರೂ ಹೋಗಿ ಜೀವನ ಮಾಡ್ತೀವಿ. ಬ್ಯಾಡಿದು. ಏ ಅಕ್ಕ, ನೀ ಅವೆಲ್ಲ ಮಾತಾಡಕ್ ಹೋಗ್ಬೇಡ. ನಡಿ, ನಮ್ಮ ಮನೆಗೆ ನಡಿ ನೀನು. ಆಮೇಲೆ ನೀ ಅವೆಲ್ಲ ವಿಚಾರ ಮಾಡಕತ್ತಿರ್ತಾರೆ, ಎಲ್ಲಿ ಹೋಗೋದು ಏನಂತ ಹೇಳಿ. ಚಲೋ ತಗೋ, ಬಟ್ಟೆ ತಗೋ, ತಗೊಂಡು ಕಿಶಿಂದ ನಡಿ ನಮ್ಮ ಮನೆಗೆ ನಡಿ ನೀನು.
ಬೇಡ ಸಣ್ಣವ್ವ, ಸುಮ್ಮನೆ ನಿಮಗೂ ಹೈರಾಣ ಬೇಡ, ನಾವೆಲ್ಲರೂ ಹೋಗ್ತೀವಂತ.
ಏ ಹುಚ್ಚ, ಸುಮ್ನೆ ಕುಂದ್ರು. ಅಲ್ಲ, ನಮ್ಮವರು ನಿಮ್ಮವರು ಅಂತ ಹೇಳೋದು ಇರ್ತೈತಿ. ಆ, ಇಂಥ ಕಷ್ಟ ಪರಿಸ್ಥಿತಿಯಾಗ ನಿನ್ನ ಬಿಟ್ಟು ಹೋಗ್ತೀನಿ ನಾನು? ನಡಿ, ಸೀದಾ ನಡಿ, ನೀನು ಮಾತಾಡಕ್ ಹೋಗ್ಬೇಡ ನೀನು. ಯವ್ವ, ರಾಜವ್ವ, ಗಿರಿಜವ್ವ, ಆ, ಅಕ್ಕ, ಅಣ್ಣಗ, ಅವ್ವಗ, ವೈನಿಗೆ ಎಲ್ಲರಿಗೂ ಮನೆ ಬಿಟ್ಟು ಹೊರಗೆ ಹಾಕಿದ್ರಿ. ಎಲ್ಲ ಹೇರ್ಕೊಂಡು ಹೋಗ್ರಿ ನಾಳೆ ಹೋಗುವಾಗ. ಆ, ನಿಮ್ಮ ಕುഞ്ഞಿ ಮನೆಯಾಗ ಹೇರ್ಕೊಳ್ಳಿ. ಹೇರ್ಕೊಂಡು ಕಿಸಿದ್ರ ಒಳಗ ಮನ್ಯಾಗ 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 ಹತ್ತೀರಿ. ನಿಮ್ಗೇನು ಬರಬಾರ್ದು ಬಂದದ ನಿಮ್ಮ ವೈನಿಗೂ. ಒಂದಿನ ಹೋಗ್ತೀರಿ ನೀವು ಹಂಗ. ನೀವು ಹೆಂಗ ಪಾಪ ಅನ್ಸಿಲ್ಲ ನಿಮಗೆ, ಹಂಗ ನಿಮಗೂ ದೇವ್ರು ಅನಿಸ್ತಾನೆ, ನೋಡ್ಕೊಂಡಿರಿ ನೀವು. ಅಯ್ಯ, ಆತ ಆತ ತಗೋ. ನೋಡಿ ತಗೋ, ಬಾ ನಿನ್ನಂತ ಬರೀ. ಪಟ್ಟಿನ ಸಾಕಿನ. ನೋಡ ರಾಜಿ, ಮನೆ ಕೊಟ್ಟಾರ ಅವರು. ಮಾರವಂತ. ಮಾರಕಿಸಿದ್ರ ನೀ ಯಾವ್ದಾರ ರೊಕ್ಕ ತಗೋ, ನಾ ಯಾವ್ದಾರ ರೊಕ್ಕ ತಗೋತೀನಿ. ಏನು? ಅಯ್ಯ, ಆತ್ ತಗೋ, ಅಟ್ಟ ಮಾಡವಂತ. ಹ್ಮ್, ಮತ್ತೆ ನನಗೂ ಬೇಕು, ನಾನು ಮನೆ ಕಷ್ಟ ಮಾಡಿ ಮತ್ತೆ ಸಿಕ್ಕಾಗ, ಹ್ಮ್, ನನಗೂ ಬೇಕು ರೊಕ್ಕ. ಹ್ಮ್, ಆತ್ ಆತ್ ತಗೋ, ನೀ ಎಲ್ಲಾರ ಕಟ್ಟಿಸ್ಕೊಂಡು ಏನ್ ಹಾಕಿದಿ? ಹ್ಮ್, ಒಟ್ಟು ಮಾರ ನೋಡು. ಹ್ಮ್, ಹೇಳು ಮತ್ತೆ.
ಏ ರಾಜಿ, ನೀವೆಲ್ಲರ ನಿನ್ನ ಜೋಡಿ ಇದ್ದು ನಾನು ಪಾಪ ಕರ್ಕೊಳಕ್ಕೆ ತಯಾರಿಲ್ಲ, ಹೊಕ್ಕಿನಿ ನಾನು.
ಯಾ, ಹೋಗ, ಹೋಗು, ಗಂಡಸ, ನಿನಗೇನು ಗೊತ್ತೈತಿ ನಡಿ.